ನೀನು ನನ್ನ ಪ್ರಾಪರ್ಟಿ ಮುದ್ದುಗುಮ್ಮ, ನಾನ್ಯಾಕೆ ಬಿಡ್ಲಿ ನಿನ್ನನ್ನ? ಹೋಗ್ಲಿ, ಯಾಕೆ ಬಿಡು ಅಂತ ಕೇಳ್ತಾ ಇದೀಯಾ ಹೇಳು, ಆಗ ಬಿಡ್ತೀನಿ ಅಂತಾನೆ ಅಭಯ್. ಅದೆಲ್ಲವನ್ನ ಬಾಯ್ ಬಿಟ್ಟು ಹೇಳೋಕ್ಕಾಗೋದಿಲ್ಲ ಅಭಯ್, ನೀನೇ ಅರ್ಥ ಮಾಡ್ಕೋಬೇಕು ಅಂತಾಳೆ ಆರಾಧ್ಯ. ಆರಾಧ್ಯ ಹಾಗೆ ಹೇಳ್ತಾ ಇರೋವಾಗ ಅವಳ ಮುಖದಲ್ಲಿ ಕಾಣ್ತಾ ಇರೋ ನಾಚಿಕೆಯನ್ನ ನೋಡಿದ ಅಭಯ್ ನಗ್ತಾ, ಅಬ್ಬಾ ಅದೆಷ್ಟು ನಾಚಿಕೆ ಆಗ್ತಾ ಇದೆ ನನ್ನ ಮುದ್ದು ಗುಮ್ಮಕ್ಕೆ ಅಂತ ಇದ್ದವನು ಆರಾಧ್ಯ ಹಣೆ ಮೇಲಿರೋ ಬ್ಯಾಂಡೇಜ್ ಅನ್ನ ನೋಡಿ, ಈಡಿಯಟ್, ನನ್ನಿಂದ ನನ್ನ ಮುದ್ದು ಗುಮ್ಮಕ್ಕೆ ಕಷ್ಟ ಬರೋ ಹಾಗೆ ಮಾಡ್ದ, ಗಾಯ ಮಾದ್ರೂ ಮಾರ್ಕ್ ಹಾಗೆ ಉಳಿಯುತ್ತೇನೋ ಅಲ್ವಾ ಆರಾಧ್ಯ ಅಂತಾನೆ ಅಸಹನೆಯಿಂದ ಅಭಯ್. ಆರಾಧ್ಯ ಕೂಡ ತನ್ನ ಕೈಯಿಂದ ಗಾಯವನ್ನ ಸವರ್ಕೊಳ್ತಾ, ಹೋ ಆದ್ರೂ ಪರವಾಗಿಲ್ಲ ಅಭಯ್, ಆದ್ರೆ ಈ ಗಾಯ ಒಂದ್ ವೇಳೆ ನಿನಗಾಗಿದ್ರೆ ಅದನ್ನ ನಾನು ಖಂಡಿತ ತಡ್ಕೊಳ್ತಾ ಇರ್ಲಿಲ್ಲ. ಸದ್ಯ ನಿನಗೇನು ಆಗ್ಲಿಲ್ವಲ್ಲ, ಅಷ್ಟೇ ಸಾಕು ನನಗೆ. ಇನ್ನು ಈ ಮಾರ್ಕ್ ಬಗ್ಗೆ ಮಾತಾಡ್ತಾ ಇದೀಯಾ? ನನ್ನ ಮುಖದಲ್ಲಿ ಈ ಮಾರ್ಕ್ ಇದ್ರೂ ಓಕೆ, ಆದ್ರೆ ಈ ಸುಂದರವಾದ ಚಂದಮಾಮನ ಮುಖದಲ್ಲಿ ಮಾರ್ಕ್ ಇದ್ರೆ ಒಂಚೂರು ಚೆನ್ನಾಗಿ ಕಾಣಿಸೋದಿಲ್ಲ ಗೊತ್ತಾ ಅಂತಾಳೆ ಆರಾಧ್ಯ ಅಭಯ್ ಗಡ್ಡವನ್ನ ಹಿಡ್ಕೊಂಡು. ಚಂದಮಾಮಂಗೆ ಮಚ್ಚೆ ಇದ್ರೇನೆ ಅಂದ ಗೊತ್ತಾ ನಿನಗೆ ಅಂತಾನೆ ಅಭಯ್. ಆದ್ರೆ ಮಚ್ಚೆ ಇಲ್ದಿರೋ ಚಂದಮಾಮನೇ ನನಗಿಷ್ಟ. ನಾನು ನಿನ್ ಜೊತೆ ಇರೋವರೆಗೂ ನಿನಗೆ ಯಾವುದೇ ರೀತಿ ಮಾರ್ಕ್ ಬರ್ದೇ ಇರೋ ಹಾಗೆ ನಾನು ನಿನ್ನನ್ನ ನೋಡ್ಕೊಳ್ತೀನಿ ಅಂತ ಆರಾಧ್ಯ ಹೇಳ್ತಾ ಇದ್ರೆ ಅಭಯ್ ಕಣ್ಣಲ್ಲಿ ನೀರು ತುಂಬಿತ್ತು ಅವಳ ಮಾತುಗಳನ್ನ ಕೇಳಿ. ಅಭಯ್, ಏನ್ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ ಆರಾಧ್ಯ. ಏನೂ ಇಲ್ಲ ಆರು, ನಾಳೆ ಚೆಕಪ್ಗೋಸ್ಕರ ಹಾಸ್ಪಿಟಲ್ಗೆ ಹೋಗ್ಬೇಕು ಅಲ್ವಾ? ಸರಿ, ನೀನು ಬೇಗ ಮಲ್ಕೋ, ಬೆಳಗ್ಗೆ ನಾನೇ ನಿನ್ನನ್ನ ರೆಡಿ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತಾನೆ ಅಭಯ್. ಆದ್ರೆ ಅವಶ್ಯಕತೆ ಇಲ್ಲ, ನಾನೇ ರೆಡಿ ಆಗ್ತೀನಿ ಅಭಯ್. ಅಭಿ ಅದೇ ಹಾಸ್ಪಿಟಲಲ್ಲಿ ಇದಾನಾ, ಇಲ್ಲ ನೀನು ಹೊಡೆದ್ಮೇಲೆ ಮನೆಗೇನಾದ್ರೂ ಹೋಗಿದಾನಾ ಅಂತ ಕೇಳ್ತಾಳೆ ಆರಾಧ್ಯ. ಏನೋ ನನಗೂ ಗೊತ್ತಿಲ್ಲ ಆರು, ಆದ್ರೆ ನಾನು ಹೊಡೆದಿರೋ ಏಟಿಗೆ ಅವನಿಗೆ ನಡೆಯೋಕ್ಕೂ ಕಷ್ಟ ಆಗಿರತ್ತೆ. ನೋಡೋಣ ಆ ಸೈಕೋ ಹಾಸ್ಪಿಟಲಲ್ಲೇ ಇದಾನಾ ಇಲ್ಲ ಮನೆಗೆ ಹೋಗಿದಾನಾ ಅಂತ. ಹೇಗಿದ್ರೂ ನಾಳೆ ಹಾಸ್ಪಿಟಲ್ಗೆ ಹೋಗ್ತೀವಲ್ಲ, ಆಗ ಗೊತ್ತಾಗತ್ತೆ. ಅವನನ್ನ ನೋಡೋದು ಮಾತ್ರ ಅಲ್ಲ, ನಮ್ಮ ಕಣ್ಣಿಗೆ ಅವನು ಕಂಡ್ರೆ ಮಾತಾಡ್ಸ್ಕೊಂಡು ಕೂಡ ಬರೋಣ ಅಂತಾನೆ ಅಭಯ್ ನಗ್ತಾ. ಅಭಯ್ ನಗ್ತಾ ಇದ್ರೆ ಅವನನ್ನ ಹಾಗೆ ನೋಡ್ತಾ ಇದ್ದಾಳೆ ಆರಾಧ್ಯ. ಆದ್ರೆ ಅವರ ರೂಮ್ ಡೋರ್ ಹತ್ರ ಹೊರಗೆ ನಿಂತು ಅವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಮನದಲ್ಲೇ ಏನೇನೋ ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ತಾ ಇದ್ದಾಳೆ ಶ್ವೇತಾ. ಪಾಪ, ಅದು ಆರಾಧ್ಯ ಮತ್ತೆ ಅಭಯ್ ಇಬ್ರಿಗೂ ಗೊತ್ತಿಲ್ಲ. ಮಾರನೇ ದಿನ ಬೆಳಗ್ಗೆ ಅಭಯ್ ಆರಾಧ್ಯನ ಆರು ಎದ್ದೇಳು ಅಂತ ಎದ್ದೇಳಿಸ್ತಾ ಇದ್ರೆ ರಾತ್ರಿ ಟ್ಯಾಬ್ಲೆಟ್ ತಗೊಂಡಿದ್ರ ಎಫೆಕ್ಟ್ಗೋ ಏನೋ ಕಣ್ಣು ತೆರಿದೇನೆ ನಿದ್ರೆ ಮತ್ತಲ್ಲೇ ಹಾ ಅಂತಾಳೆ ಆರಾಧ್ಯ. ಆರು ಮಲ್ಗಿದ್ದು ಸಾಕು, ಹಾಸ್ಪಿಟಲಿಗೆ ಹೋಗ್ಬೇಕು, ಎದ್ದೇಳು ಅಂತ ಸ್ವಲ್ಪ ಗಟ್ಟಿಯಾಗಿ ಹೇಳ್ತಾನೆ ಅಭಯ್. ಸ್ವಲ್ಪ ಹೊತ್ತು ಮಲ್ಗೋಕ್ ಬಿಡು ಅಭಯ್, ರಾತ್ರಿ ಪೂರ ನಿದ್ರೆನೇ ಮಾಡಿಲ್ಲ ನಾನು ಅಂತ ಹೇಳ್ತಾನೆ. ನಿಧಾನವಾಗಿ ಕಣ್ಣು ತೆರೆಯೋಕೆ ಪ್ರಯತ್ನ ಪಡ್ತಾ ಇದ್ದಾಳೆ ಆರಾಧ್ಯ. ಏನು ರಾತ್ರಿ ಪೂರ ನಿದ್ರೆ ಮಾಡಿಲ್ವಾ? ನಿದ್ರೆ ಮಾಡದೆ ಜಪಮಾಲೆಯನ್ನ ಕೈಯಲ್ಲಿ ಹಿಡ್ಕೊಂಡು ರಾತ್ರಿ ಪೂರ ಏನ್ ಜಪ ಮಾಡ್ಕೊಂಡ್ ಕೂತಿದ್ಯಾ ಮುದ್ದುಗುಮ್ಮ? ರಾತ್ರಿ ಪೂರ ನಿದ್ರೆ ಮಾಡಿಲ್ವಂತೆ ಅಂತ ಪಕ್ಕದ ಟೇಬಲ್ ಮೇಲೆ ಇದ್ದ ಗ್ಲಾಸಲ್ಲಿ ಸ್ವಲ್ಪ ನೀರ್ ತಗೊಂಡು ಅದನ್ನ ಆರಾಧ್ಯ ಮುಖದ ಮೇಲೆ ಚುಮ್ಕಿಸ್ತಾನೆ ಅಭಯ್. ತಕ್ಷಣ ಮುಖಕ್ಕೆ ಕೈಯನ್ನ ಅಡ್ಡವಾಗಿ ಇಟ್ಕೊಂಡ್, ಅಭಯ್ ಸಾಕು ಪ್ಲೀಸ್, ಎದ್ದೇಳ್ತಿದ್ದೀನಿ ಅಲ್ವಾ ಅಂತ ಆರಾಧ್ಯ ಮುದ್ದು ಮುದ್ದಾಗಿ ಹೇಳ್ತಾ ಇದ್ರೆ ಅಭಯ್ ನೀರಿನ ಗ್ಲಾಸ್ನ ಮತ್ತೆ ಟೇಬಲ್ ಮೇಲೆ ಇಟ್ಟು ಹೋಗಿ ಫ್ರೆಶ್ ಆಗಿ ಬಾ ಅಂತ ಹೇಳ್ತಾನೆ. ಹಿ ಹಿ ಸರಿ ಫ್ರೆಶ್ ಆಗ್ತೀನಿ, ಆದ್ರೆ ನನಗೆ ಬಟ್ಟೆ ಅಂತ ಕೇಳ್ತಾಳೆ ಆರಾಧ್ಯ. ಅದೇನಾರು ಹಾಗೆ ಹೇಳ್ತಿದ್ಯಾ? ಎಷ್ಟೊಂದು ಬಟ್ಟೆಗಳನ್ನ ನಾನೇ ಕೊಡ್ಸಿದ್ದೀನಿ ಅಲ್ವಾ ಅಂತ ಅಭಯ್ ಹೇಳ್ದಾಗ, ಕೊಡ್ಸಿದ್ಯಾ, ಆದ್ರೆ ಬಟ್ಟೆಗಳೆಲ್ಲ ಪಕ್ಕದ ರೂಮಲ್ಲಿವೆ, ನೀನೇ ಹೋಗಿ ತಗೊಂಡ್ ಬರ್ತೀಯಾ ಅಂತ ಕೇಳ್ತಾಳೆ ಆರಾಧ್ಯ. ಅದರ ಅವಶ್ಯಕತೆ ಇಲ್ಲ ಎಂದ ಅಭಯ್ ತನ್ನ ಕಬೋರ್ಡ್ ಪಕ್ಕದಲ್ಲಿದ್ದ ಮತ್ತೊಂದು ಕಬೋರ್ಡ್ನ ಓಪನ್ ಮಾಡಿ ಅದ್ರೊಳಗಡೆಯಿಂದ ಒಂದು ಡ್ರೆಸ್ ತೆಗೆದು ಆರಾಧ್ಯ ಮುಂದೆ ಇಟ್ಟು, ಇದು ನಿಂಗೆ ಓಕೆನಾ ಅಂತ ಕೇಳ್ತಾನೆ. ನಿನ್ ರೂಮಲ್ಲಿ ಹುಡ್ಗಿರ್ ಡ್ರೆಸ್ಗಳ ಅಂತ ಆರಾಧ್ಯ ಆಶ್ಚರ್ಯದಿಂದ ಕೇಳಿದಾಗ, ಇವೆಲ್ಲ ಅಮೃತ ಬಟ್ಟೆಗಳು, ಅವಳು ತೀರ್ ಹೋದ್ಮೇಲೆ ಅವಳ ಬಟ್ಟೆಗಳನ್ನ ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ. ನಿನಗೆ ನೆನಪಿದ್ಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಿನಗೆ ಮೊದಲನೇ ಸಲ ಸೀತಮ್ಮ ಬಟ್ಟೆ ತಂದ್ಕೊಟ್ರಲ್ಲ, ಅದು ಅಮೃತ ಡ್ರೆಸ್. ನಾನೇ ಏನೇನೋ ಮಾಡಿ ಸೀತಮ್ಮನ ಕೈಯಲ್ಲಿ ಅಮ್ಮ ಕೊಟ್ಟಿರೋ ಹಾಗೆ ಕೊಟ್ಟು ಕಳಿಸ್ದೆ ಅಂತ ಅಭಯ್ ಹೇಳಿದ ಕೂಡಲೇ ಅವನ ಮಾತನ್ನ ಕೇಳಿ ಆರಾಧ್ಯ ಶಾಕ್ ಆಗಿ ಅವನನ್ನೇ ನೋಡ್ತಾ ಇದ್ದಾಳೆ. ಹಲೋ ಮುದ್ದುಗುಮ್ಮ, ಶಾಕ್ ಆಗಿದ್ದು ಸಾಕು, ಎದ್ದು ರೆಡಿ ಆಗು ಅಂತ ಅಭಯ್ ಹೇಳ್ತಾ ಇದ್ರೆ, ನನಗೆ ಕೆಲವೊಂದು ಡೌಟ್ಸ್ ಇದೆ ಅಭಯ್, ಅವನ್ನೆಲ್ಲ ನನಗೆ ಮೊದಲು ಕ್ಲಿಯರ್ ಮಾಡು, ಆಮೇಲೆ ನಾನು ರೆಡಿ ಆಗ್ತೀನಿ ಅಂತಾಳೆ ಆರಾಧ್ಯ. ನೀನಿನ್ನೂ ಹೀಗೆ ಮಾತಾಡ್ತಾ ಎದ್ದೇಳಿಲ್ಲ ಅಂದ್ರೆ ನಾನೇ ನಿನ್ನನ್ನ ರೆಡಿ ಮಾಡ್ತೀನಿ, ಮೊದಲು ನೀನು ಎದ್ದು ರೆಡಿ ಆಗು, ನಿನ್ನ ಡೌಟ್ಸ್ ಎಲ್ಲಾನು ನಾನು ಆಮೇಲೆ ಕ್ಲಿಯರ್ ಮಾಡ್ತೀನಿ ಅಂತಾನೆ ಅಭಯ್.
ಅವನು ಹಾಗೆ ಹೇಳಿದ ಕೂಡಲೇ ಮೌನವಾಗಿ ಎದ್ದು ಅಲ್ಲಿಂದ ಹೋಗ್ತಾಳೆ ಆರಾಧ್ಯ. ತಲೆಗೆ ಬ್ಯಾಂಡೇಜ್ ಹಾಕಿದ್ರಿಂದ ಸ್ನಾನ ಮಾಡದೆ ಮುಖ ಮಾತ್ರ ತೊಳ್ಕೊಂಡು ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಾತ್ರೂಮಿಂದ ಹೊರಗಡೆಗೆ ಬರುವಾಗ ತಲೆ ತಿರುಗದಂತಾಗಿ ಆರಾಧ್ಯ ಬೀಳುವಂತಾದಾಗ ತಕ್ಷಣ ಅಭಯ್ ಅವಳನ್ನ ಬೀಳದಂತೆ ಹಿಡ್ಕೊಳ್ತಾನೆ. ಆರಾಧ್ಯ ಪರಿಸ್ಥಿತಿ ಬಗ್ಗೆ ಮೊದಲೇ ಗೊತ್ತಿದ್ದ ಅಭಯ್ ಅವಳಿಗೋಸ್ಕರ ಬಾತ್ರೂಮ್ ಡೋರ್ ಹತ್ರನೇ ಕಾಯ್ತಾ ಇದ್ದ. ನಿಧಾನವಾಗಿ ಅವಳನ್ನ ಕರ್ಕೊಂಡ್ ಬಂದು ಮಂಚದ ಮೇಲೆ ಕೂರಿಸ್ತಾನೆ. ಏನಾಯ್ತು ಆರು, ತುಂಬಾ ಸುಸ್ತಾಗ್ತಿದ್ಯಾ ಅಂತ ಕೇಳ್ತಾನೆ ಅಭಯ್. ಹಾ ಸ್ವಲ್ಪ ಅಂತಾಳೆ ಆರಾಧ್ಯ. ಬ್ಲಡ್ ತುಂಬಾ ಹೋಗಿದ್ಯಂತೆ ಕಣೋ ನಿನಗೆ, ಎಲ್ಲ ಆ ಸೈಕೋ ರ್ಯಾಸ್ಕಲಿಂದಾನೇ ಆಗಿದ್ದು. ಸಾರಿ ಕಣೋ, ನಿನ್ನ ಪಕ್ಕದಲ್ಲಿ ಇದೀನೇ ಹೊರತು ನಿನ್ನ ನೋವನ್ನ ನಾನು ತಗೊಳಕ್ಕಾಗ್ತಾ ಇಲ್ಲ. ನನಗೆ ಆ ಥರ ಏನಾದ್ರೂ ಶಕ್ತಿ ಇದ್ದಿದ್ರೆ ನಿನ್ನ ನೋವನ್ನೆಲ್ಲ ನಾನು ತಗೊಳ್ತಾ ಇದ್ದೆ ಗೊತ್ತಾ ಅಂತಾನೆ ಅಭಯ್ ಆರಾಧ್ಯಾನೇ ನೋಡ್ತಾ. ಅಭಯ್ ಮಾತುಗಳನ್ನ ಕೇಳಿದ ಆರಾಧ್ಯ ನಿಧಾನವಾಗಿ ಅವನ ಭುಜಕ್ಕೆ ಒರಗಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಭಯ್. ನಿಜ ಹೇಳ್ಬೇಕು ಅಂದ್ರೆ ನಾನೇ ದುರದೃಷ್ಟವಂತೆ. ದೋಷ ಅನ್ನೋದನ್ನ ನನ್ನ ಜೀವನದಲ್ಲೇ ಕೊಟ್ಟು ಬಿಟ್ಟಿದ್ದಾನೆ ಆ ದೇವ್ರು. ಇಲ್ಲ ಅಂದಿದ್ರೆ ನಾನು ಹುಟ್ಟಿದ ಕೂಡ್ಲೆ ಅಮ್ಮ ತೀರ್ಕೊಳ್ತಾ ಇದ್ರಾ? ಎಲ್ಲರ ಪ್ರೀತಿಯಿಂದ ನಾನು ವಂಚಿತಳಾಗ್ತಾ ಇದ್ನ? ಪ್ರೀತಿಗೆ ಜಾಗವೇ ಇಲ್ಲ ಅನ್ನೋ ನನ್ನ ಜೀವನದಲ್ಲಿ ಇಂತಹ ದೊಡ್ಡ ತೂಫಾನ್ ಬರ್ತಾ ಇತ್ತಾ? ಈಗ ನಿನ್ನ ನೋವಿಗೂ ಕೂಡ ನಾನೇ ಕಾರಣ ಆಗ್ತಾ ಇದ್ದೀನಿ ಅಂತ ತನ್ನ ಹಣೆಗೆ ಹಾಕಿರೋ ಬ್ಯಾಂಡೇಜನ್ನ ಸವರ್ಕೊಳ್ತಾ, ನಾನು ನಿಜವಾಗ್ಲೂ ದುರಾದೃಷ್ಟವಂತೆ ತಾನೆ? ಸರಿ ಬಾ, ಕೆಳಗಡೆಗೆ ಹೋಗೋಣ ಅಂತಾಳೆ ಆರಾಧ್ಯ. ಹಾಗೆಲ್ಲ ಏನೇನೋ ಮಾತಾಡ್ಬೇಡ ಆರು, ನನ್ನ ಪಾಲಿನ ಅದೃಷ್ಟ ದೇವತೆ ನೀನು. ಏನೇನೋ ಯೋಚನೆ ಮಾಡಿ ಮನಸ್ಸು ಕೆಡಿಸ್ಕೋಬೇಡ. ಅರ್ಜೆಂಟ್ ಏನೂ ಇಲ್ಲ, ನಾನು ಕೆಳಗಡೆಗೆ ಹೋಗಿ ಅಮ್ಮ ಅವರೆಲ್ಲ ರೆಡಿ ಆದ್ರ ಅಂತ ನೋಡ್ಕೊಂಡು ನಿನ್ಗೋಸ್ಕರ ಹಾಲು ತಗೊಂಡು ಬರ್ತೀನಿ ಅಂತ ಹೇಳಿ ಕೆಳಗಡೆಗೆ ಹೋಗ್ತಾನೆ ಅಭಯ್. ಅಭಯ್ ಅಲ್ಲಿಂದ ಹೋದ್ ಕೂಡ್ಲೆ ಹಾಗೆ ಪಿಲ್ಲೋಗೆ ಒರಗಿ ಕಣ್ಣು ಮುಚ್ತಾಳೆ ಆರಾಧ್ಯ. ಅಭಯ್ ಮೆಟ್ಟಿಲು ಹಿಡಿದು ಕೆಳಗಡೆಗೆ ಹೋಗ್ತಾ ಇದ್ರೆ ಆಗ ತಾನೇ ಹಾಲಿನ ಗ್ಲಾಸ್ ಹಿಡಿದು ಬರ್ತಾ ಇರೋ ಶ್ವೇತಾ ಅಭಯ್ನ ನೋಡಿ, ಭಾವಾ, ಆರಾಧ್ಯ ಏನ್ ಮಾಡ್ತಾ ಇದ್ದಾಳೆ? ಅವಳಿಗೋಸ್ಕರನೇ ಈ ಹಾಲು ನಾನೇ ರೆಡಿ ಮಾಡ್ಕೊಂಡು ಬಂದೆ. ನೀನೇ ಕೊಡ್ತೀಯಾ ಇಲ್ಲ ನಾನೇ ತಗೊಂಡು ಹೋಗ್ಲಾ? ಬೇಡ ಬಿಡು, ನಾನೇ ತಗೊಂಡು ಹೋಗ್ತೀನಿ. ನೀನು ಏನೋ ಕೆಲ್ಸ ಇರೋದಕ್ಕೆ ಕೆಳಗಡೆಗೆ ಇಳಿದು ಬಂದಿದೀಯಾ ಅನ್ಸತ್ತೆ, ನಾನೇ ಕೊಡ್ತೀನಿ ಬಿಡು ಅಂತ ಮುಂದೆ ಹೋಗ್ತಾಳೆ ಹಾಲನ್ನ ತಗೊಂಡು ಶ್ವೇತಾ.
ಶ್ವೇತಾನ ತಡಿಬೇಕು ಅಂದ್ಕೊಂಡ್ರು ತಡೆಯದೆ ಹೋಗ್ತಾನೆ ಅಭಯ್. ಶ್ವೇತಾ ಪ್ರವರ್ತನೆಗೆ ಸ್ವಲ್ಪ ಶಾಕ್ ಆಗಿ ಹಾಗೆ ನಿಂತು ಬಿಡ್ತಾನೆ. ಮತ್ತೆ ವಾಸ್ತವಕ್ಕೆ ಬಂದ ಅಭಯ್ ಶ್ವೇತಾ ಅಂತ ಅವಳನ್ನ ಕರೆಯೋ ಮೊದ್ಲೇ ಡಿಂಗ್ ಡಿಂಗ್ ಅಂತ ಅವಳು ಅಭಯ್ ರೂಮಿಗೆ ಹೋಗೋದು, ಕೃಷ್ಣವೇಣಿ ಅವರು ಅಭಯ್ನ ಕರೆಯೋದು ಎರಡು ಒಂದೇ ಸಲ ನಡೆದು ಹೋಗುತ್ತೆ. ಮತ್ತೇನೂ ಮಾಡೋಕಾಗ್ದೆ ಕೆಳಗಡೆಗೆ ಹೋದ ಅಭಯ್, ಏನಮ್ಮ ಎಲ್ರೂ ರೆಡಿ ಆದ್ರಾ, ಹೊರಡೋಣ್ವಾ ಅಂತ ಕೇಳ್ತಾನೆ. ಅಭಯ್ ಕೃಷ್ಣವೇಣಿ ಅವರ ಜೊತೆಗೆ ಮಾತಾಡ್ತಾ ಇದ್ದಾನೆ ಹೊರತು ಅವನ ನೋಟವೆಲ್ಲ ಅವನ ರೂಮ್ ಕಡೆಗೆ ಇದೆ. ಅವನ ಮನದಲ್ಲೇನೋ ಅರಿಯದ ಕಸಿವಿಸಿ ಆಗ್ತಾ ಇದೆ. ಅಭಯ್, ನಾವೆಲ್ಲರೂ ರೆಡಿ. ಆರಾಧ್ಯ ಎದ್ದಿದಳ? ಅವಳಿಗೆ ರೆಡಿಯಾಗೋಕೆ ಆಯ್ತಾ ಇಲ್ವಾ? ರಾತ್ರಿ ನಾನೇ ಬರ್ತೀನಿ ಅಂದ್ರೆ ನೀನೇ ಬೇಡ ಅಂದೆ ಅಂತಾರೆ ಕೃಷ್ಣವೇಣಿ ಅವರು. ಪರವಾಗಿಲ್ಲಮ್ಮ, ಅವಳು ರೆಡಿ ಆಗಿದ್ದಾಳೆ, ಆದ್ರೆ ಸ್ವಲ್ಪ ತಲೆ ತಿರುಗಿದೆ ಅಷ್ಟೆ. ಹಾಗೆ ಬೆಡ್ ಮೇಲೆ ಮಲಗಿಸಿ ಬಂದೆ ಕೆಳಗಡೆಗೆ. ನೀವು ರೆಡಿ ಅಂದ್ರೆ ಇನ್ನು ಹೊರಡಬಹುದು ಅಂತಾನೆ ಅಭಯ್. ಎಲ್ರೂ ಹೊರಗಡೆಗೆ ನಡೀರಿ, ನಾನು ಕೂಡ ಆರಾಧ್ಯನ ಕರ್ಕೊಂಡ್ ಬರ್ತೀನಿ ಅಂತ ಹರ್ಷ್ ತಲೆಯನ್ನ ಪ್ರೀತಿಯಿಂದ ನೇವರಿಸಿ ಸಣ್ಣಗೆ ಒಂದು ಮುತ್ತಿಟ್ಟು ಮತ್ತೆ ಗಾಬರಿಯಿಂದ ಮೇಲ್ಗಡೆ ತನ್ನ ರೂಮಿಗೆ ಬರ್ತಾನೆ ಅಭಯ್. ಅಷ್ಟ್ರಲ್ಲಾಗ್ಲೇ ಶ್ವೇತಾ ನಗ್ತಾ ರೂಮಿಂದ ಆಚೆಗೆ ಬರ್ತಾ ಇರೋದನ್ನ ನೋಡಿ ಡೋರ್ ಹತ್ರವೇ ನಿಂತು ಬಿಡ್ತಾನೆ ಅಭಯ್. ಅದೇನ್ ಬಾವಾ ಅಷ್ಟೊಂದ್ ಗಾಬರಿ ಯಾಕೆ? ನಿನ್ ಹೆಂಡ್ತಿನ ಏನಾದ್ರೂ ಮಾಡ್ಬಿಡ್ತೀನಿ ಅಂತ ಭಯಪಟ್ಯಾ ಹೇಗೆ ಅಂತ ಜೋರಾಗಿ ನಗ್ತಾ ಕೇಳಿ, ಹೋಗು ಬಾವಾ ಹೋಗು, ನೀನು ಹೋಗ್ಲಿಲ್ಲ ಅಂದ್ರೆ ಅವಳು ಬರಲ್ಲ, ಮತ್ತೆ ಆಮೇಲೆ ಹಾಸ್ಪಿಟಲ್ಗೆ ಲೇಟ್ ಆಗತ್ತಲ್ಲ ಅಂತ ಹೇಳಿ ಅಭಯ್ ಫೇಸ್ ಎಕ್ಸ್ಪ್ರೆಷನ್ ಬಗ್ಗೆ ಕೂಡ ಗಮನ ಕೊಡದೆ ತಾನು ಹೇಳ್ಬೇಕಾಗಿದ್ದನ್ನೆಲ್ಲ ಹೇಳಿ ಅಲ್ಲಿಂದ ಹೋಗ್ತಾಳೆ ಶ್ವೇತಾ. ಮತ್ತೆ ಶಾಕ್ ಆಗೋ ಸರದಿ ಅಭಯ್ದು. ಇದೇನು ಈ ಹುಡುಗಿ ತುಂಬಾ ವಿಚಿತ್ರವಾಗಿ ಪ್ರವರ್ತಿಸ್ತಾ ಇದ್ದಾಳೆ, ನನ್ ಮಾತನ್ನ ಕೂಡ ಗಮನಕ್ಕೆ ತಗೊಳ್ದೆ ಬಾಯಿಗೆ ಬಂದಂತೆಲ್ಲ ಹೇಳಿ ಹೋದ್ಲು, ನನ್ನನ್ನ ಡೈವರ್ಟ್ ಮಾಡಿ ನಿಜವಾಗ್ಲೂ ಆರಾಧ್ಯಾಗೆ ಏನಾದ್ರೂ ಮಾಡ್ಬಿಟ್ಲಾ ಹೇಗೆ ಅನ್ಕೊಂಡು ಗಾಬರಿಯಿಂದ ರೂಮ್ ಒಳಗಡೆಗೆ ಹೋಗ್ತಾನೆ. ಅಭಯ್ ಗಾಬರಿಯನ್ನ ನೋಡಿ ಒಳಗೊಳಗೆ ನಕ್ಕು ಅಲ್ಲಿಂದ ಹೋಗ್ತಾಳೆ ಶ್ವೇತಾ. ರೂಮ್ ಒಳಗಡೆಗೆ ಹೋಗಿ ನೋಡಿದ್ರೆ ಅಭಯ್ ಬರುವಷ್ಟರಲ್ಲೇ ಹಾಲಿನ ಗ್ಲಾಸ್ನ ಖಾಲಿ ಮಾಡಿ ಅಭಯ್ನ ನೋಡಿ ಎದ್ದು ನಿಂತ ಆರಾಧ್ಯ, ಹೊರಡೋಣ್ವಾ ಅಭಯ್ ಅಂತ ಕೇಳ್ತಾಳೆ. ಆದ್ರೆ ಅಭಯ್ ಮಾತ್ರ ಗಾಬರಿಯಿಂದ, ಆರಾಧ್ಯ ನಿಜವಾಗ್ಲೂ ನೀನು ಆರಾಮಾಗಿದೆಯಾ ಅಲ್ವಾ ಅಂತ ಹಾಲಿನ ಗ್ಲಾಸ್ ಕಡೆಗೆ ಅನುಮಾನದಿಂದ ನೋಡ್ತಾ ಕೇಳ್ತಾನೆ. ಆರಾಧ್ಯ ನಗ್ತಾ, ನಾನು ಪೂರ್ತಿಯಾಗಿ ಚೆನ್ನಾಗಿದ್ದೀನಿ ಅಭಯ್, ನಿನಗೇನಾಗಿದೆ ಇವತ್ತು, ತುಂಬಾ ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ ಅಂತ ಕೇಳ್ತಾ, ಸರಿ ಈಗ್ಲಾದ್ರೂ ಹೋಗೋಣ್ವಾ, ಕೆಳಗಡೆ ಎಲ್ರೂ ನಮ್ಗೋಸ್ಕರ ಕಾಯ್ತಾ ಇದ್ದಾರಂತಲ್ವಾ ಶ್ವೇತಾ ಹೇಳಿದ್ಲು ಅಂತಾಳೆ ಆರಾಧ್ಯ.
ಅಭಯ್ ಮತ್ತೆ ಆಶ್ಚರ್ಯದಿಂದ ಶ್ವೇತಾನಾ ಅಂತಾನೆ. ಹೌದು, ಶ್ವೇತಾನೆ. ಅವಳನ್ನ ಇನ್ಮೇಲೆ ಶ್ವೇತಾ ಅಂತಾನೆ ಕರಿಬೇಕು, ಶ್ವೇತಕ್ಕ ಅಂತ ಕರಿಬಾರ್ದು ಅಂತ ಅಪ್ಪಾಜಿ ಹೇಳಿದ್ರು. ಅದಕ್ಕೆ ಇನ್ಮೇಲೆ ನಾನು ಶ್ವೇತಾ ಅಂತಾನೆ ಕರಿತೀನಿ. ಅವಳು ಇನ್ಮೇಲೆ ನಿನ್ನನ್ನ ಭಾವ ಅಂತ ಕರೆದ್ರೆ ನೀನು ಕೂಡ ಅದಕ್ಕೆ ಕೋಪ ಮಾಡ್ಕೋಬೇಡ ಅಂತ ಆರಾಧ್ಯ ಹೇಳಿದಾಗ ನಿನ್ನೆ ನಡೆದ ರಾಧಾಂತವನ್ನೆಲ್ಲ ನೆನಪಿಸ್ಕೊಂಡ ಅಭಯ್ ಸರಿ ಅಂತ ತಲೆ ಆಡಿಸಿ ಆರಾಧ್ಯನ ಕರ್ಕೊಂಡು ಅಲ್ಲಿಂದ ಕೆಳಗಡೆಗೆ ಬರ್ತಾನೆ. ಹೊರಗಡೆ ಕಾರ್ ರೆಡಿ ಆಗಿದೆ. ಆರಾಧ್ಯ ಕೈಯನ್ನ ಹಿಡ್ಕೊಂಡು ಅಭಯ್ ಕರ್ಕೊಂಡು ಬರ್ತಾ ಇದ್ರೆ ಉಳ್ದವ್ರೆಲ್ರೂ ಸಂತೋಷ ಪಟ್ರೆ ಜಾನಕಿ ಹಾಗೆ ಶ್ವೇತಾ ಮಾತ್ರ ಹೊಟ್ಟೆ ಉರ್ಕೊಳ್ತಾ ಇದ್ದಾರೆ. ಒಂದು ಕಾರಲ್ಲಿ ಅಭಯ್ ಹಾಗೆ ಆರಾಧ್ಯ ಹರ್ಷನ ಕೂರಿಸ್ಕೊಂಡು ಹಿಂದೆ ಕೂತ್ರೆ ಶ್ವೇತಾ ನಾನು ಕೂಡ ನಿಮ್ ಜೊತೆಗೆ ಬರ್ತೀನಿ ಅಂತ ಹೋಗ್ತಾ ಇದ್ದವಳನ್ನ ತಡೆದ ರಾಮನಾಥ ಅವರು, ಏನು ಬೇಡ, ನೀನು ಹಿಂದೆ ಇರೋ ಕಾರಲ್ಲಿ ಬಾ ಅಂತ ತಮ್ಮ ಜೊತೆಗೆ ಅವಳನ್ನ ಕೂಡ ಕೂರಿಸ್ಕೊಳ್ತಾರೆ. ಶ್ವೇತಾ ಮತ್ತೆ ಏನು ಮಾಡೋಕ್ಕಾಗ್ದೆ ಹಿಂದೆ ಇರೋ ಕಾರಲ್ಲಿ ಹೋಗಿ ಕೂರ್ತಾಳೆ. ಹಾಸ್ಪಿಟಲ್ಗೆ ಹೋದ ನಂತರ ಅಭಯ್ ಆರಾಧ್ಯನ ಕರ್ಕೊಂಡು ತಾವು ಕನ್ಸಲ್ಟ್ ಮಾಡ್ಬೇಕಾಗಿರೋ ಡಾಕ್ಟರ್ ಹತ್ರಕ್ಕೆ ಹೋಗ್ತಾನೆ. ಶ್ವೇತಾ ರಾಮನಾಥ ಅವರ ಜೊತೆಗೆ ಇದ್ಲು. ಆದ್ರೆ ಸಮಯ ನೋಡ್ಕೊಂಡು ನಿಧಾನವಾಗಿ ಹಾಸ್ಪಿಟಲ್ ಪೂರ್ತಿ ಹುಡ್ಕೋಕೆ ಶುರು ಮಾಡ್ತಾಳೆ. ಪ್ರತಿ ರೂಮ್ ಡೋರ್ ಓಪನ್ ಮಾಡೋದು, ಒಳಗಡೆ ಬಗ್ ನೋಡೋದು, ತನಗೆ ಬೇಕಾದ ವ್ಯಕ್ತಿ ಅಲ್ಲೇನಾದ್ರೂ ಇದಾರಾ ಅಂತ ನೋಡಿ ಅಲ್ಲಿ ಆ ವ್ಯಕ್ತಿ ಇಲ್ಲ ಅಂದ್ರೆ ಮತ್ತೆ ಡೋರ್ ಲಾಕ್ ಮಾಡೋದು, ಇದೇ ನಡೀತಾ ಇದೆ 10 ನಿಮಿಷದಿಂದ. ಸಿಗೋ ಪುಣ್ಯಾತ್ಮ ಅದ್ ಎಲ್ಲಿದೆಯೋ ಏನೋ, ನನ್ನ ಅಪ್ಪಂಗೆ ಅನುಮಾನ ಬಂದ್ರೆ ನನ್ನ ಕತೆ ಅಷ್ಟೆ, ನನ್ನ ಪ್ಲಾನು ಫ್ಲಾಪ್ ಆಗತ್ತೆ, ನನ್ನ ಕತೆ ಗೋವಿಂದ ಅಂತ ಕೋಪದಿಂದ ಅನ್ಕೊಂಡು ಮತ್ತೊಂದು ರೂಮ್ ಓಪನ್ ಮಾಡಿದ ಕೂಡ್ಲೆ ಆ ರೂಮಲ್ಲಿ ಅಭಿ ಕಂಡ ಕೂಡ್ಲೆ ಖುಷಿಯಿಂದ 32 ಹಲ್ಲು ಕಾಣುವಂತೆ ನಕ್ಕು ತಕ್ಷಣ ಆ ರೂಮ್ ಒಳಗಡೆ ಹೋಗಿ ಡೋರ್ ಲಾಕ್ ಮಾಡ್ಕೊಳ್ತಾಳೆ ಶ್ವೇತಾ. ಶ್ವೇತಾ ಬಂದಿರೋದನ್ನ ನೋಡಿ ಶಾಕ್ ಆಗಿ ಹೋಗ್ತಾನೆ ಅಭಿ. ಏಯ್, ಯಾರ್ ನೀನು, ಹೊರಗಡೆಗೆ ಹೋಗು ಅಂತಾನೆ ಅಭಿ. ನಾನ್ಯಾರು ಅಂತ ನಿನಗ್ ಗೊತ್ತಿಲ್ಲದೆ ಇರಬಹುದು, ಆದ್ರೆ ನೀನು ಮಾತ್ರ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಅದಕ್ಕೆ ನಿನಗೋಸ್ಕರ ನಿನ್ನನ್ನ ಹುಡ್ಕೊಂಡು ಇಷ್ಟು ದೂರ ಬಂದಿದ್ದೀನಿ. ಸುಮ್ನೆ ಅರ್ಚಿ ಆಯಾಸ ಪಟ್ಕೊಳ್ಳೋದನ್ನ ಬಿಟ್ಟು ನಾನು ಯಾಕೆ ಬಂದಿದ್ದೀನಿ, ನಿನ್ ಜೊತೆಗೆ ನನಗೇನ್ ಕೆಲ್ಸ ಅಂತ ಎಲ್ಲವನ್ನ ಹೇಳ್ತೀನಿ ಕೇಳು. ಮೊದ್ಲೇ ನನ್ನ ಹತ್ರ ಟೈಮ್ ಇಲ್ಲ, ಕಿರ್ಚಾಡ್ದೆ ಸುಮ್ನೆ ಕೇಳು ಅಂತಾಳೆ ಶ್ವೇತಾ. ವಾಟ್, ನೋಡೋಕೆ ಒಳ್ಳೆ ಹುಚ್ಚಿ ಹಾಗಿದ್ಯಾ, ನಿನ್ ಜೊತೆ ನನಗೇನ್ ಕೆಲ್ಸ ಅಂತಾನೆ ಅಭಿ. ಹುಚ್ಚಿ ಗಿಚ್ಚಿ ಅಂದ್ರೆ ಹಲ್ಲುದ್ರಿಸ್ಬಿಡ್ತೀನಿ, ಹುಷಾರ್. ಅಭಯ್ ಕೊಟ್ಟ ಏಟ್ಗಳಿಂದ ಇನ್ನೂ ಏನಾದ್ರೂ ನಿನ್ನ ಬಾಡಿಯಲ್ಲಿರೋ ಪಾರ್ಟ್ಸ್ಗಳು ಡ್ಯಾಮೇಜ್ ಆಗದೆ ಇದ್ರೆ ಆ ಪಾರ್ಟ್ಸ್ಗಳನ್ನ ನಾನು ಡ್ಯಾಮೇಜ್ ಮಾಡ್ತೀನಿ ಹುಷಾರ್, ಬಾಯಿ ಮುಚ್ಕೊಂಡು ನಾನು ಹೇಳಿದ ಹಾಗೆ ಕೇಳ್ತೀಯಾ ಇಲ್ವಾ ಅಂತಾಳೆ ಶ್ವೇತಾ. ಅಭಯ್ ಹೆಸರನ್ನ ಕೇಳಿದ ಕೂಡಲೇ ಕೋಪ ಸರ್ರ್ ಅಂತ ಏರಿತ್ತು ಅಭಿಗೆ. ಕೋಪದಿಂದಲೇ ಸರಿ ಹೇಳು ಅಂತಾನೆ. ನಾನು ಶ್ವೇತಾ, ಆರಾಧ್ಯ ಜೊತೆಗೆ ಹುಟ್ಟಿರೋಳು. ನೀನು ಕೆಲವು ದಿನಗಳ ಹಿಂದೆ ನಿನ್ನ ಫ್ರೆಂಡ್ ಜೊತೆ ನಮ್ಮ ಮನೆಗೆ ಬಂದಿದ್ದಾಗ ನಾನು ನಿನ್ನನ್ನ ನೋಡಿದ್ದೆ. ಮೊನ್ನೆ ನೀನು ಆರಾಧ್ಯನ ಬಲವಂತವಾಗಿ ಕರ್ಕೊಂಡು ಹೋದಾಗ ಕೂಡ ನಾನು ಅಲ್ಲೇ ಇದ್ದೆ. ಆರಾಧ್ಯ ಮೇಲೆ ನಿನಗಿರೋ ನಿಜವಾದ ಪ್ರೀತಿಯನ್ನ ನಾನು ನೋಡಿದ್ದೀನಿ. ಅದಕ್ಕೆ ನಿನ್ ಜೊತೆಗೆ ಮಾತಾಡೋಕೆ ಬಂದಿದ್ದೀನಿ ಅಂತಾಳೆ ಶ್ವೇತಾ. ಓಹೋ, ಏನ್ ವಿಷಯ ಅಂತ ಕೇಳ್ತಾನೆ ಅಭಿ. ಆರಾಧ್ಯ ಅಂದ್ರೆ ನಿನಗೆ ಈಗ್ಲೂ ಇಷ್ಟನಾ ಅಂತ ಕೇಳ್ತಾಳೆ ಶ್ವೇತಾ. ಕತೆ ಮುಂದುವರಿಯತ್ತೆ. ಸಾರಿ, ಸ್ಟೋರಿ ಹಾಕೋಕ್ಕಾಗಲಿಲ್ಲ ನನಗೆ. ಸ್ವಲ್ಪ ಹೆಲ್ತ್ ಇಶ್ಯೂಸು ಪ್ಲಸ್ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಹಾಕೋಕ್ಕಾಗಲಿಲ್ಲ. ನಾಳೆ ಸ್ವಲ್ಪ ಜಾಸ್ತಿ ಹಾಕೋಕೆ ಟ್ರೈ ಮಾಡ್ತೀನಿ. ಸಾರಿ ಆಯಿತಾ. ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.